ಟ್ರ್ಯಾಕ್ಟರ್, ಎತ್ತಿನಗಾಡಿ, ಲಾರಿ ಸೇರಿ ವಿವಿಧ ವಾಹನಗಳಿಗೆ ರೇಡಿಯಂ ಪ್ರತಿಫಲಕಗಳನ್ನು ಅಂಟಿಸುವುದು ಅಗತ್ಯ ಎಂದು ಪಿಎಸ್ಐ ದರೆಪ್ಪ ಸಲಹೆ ನೀಡಿದರು. ಚಳ್ಳಕೆರೆ ನಗರದಲ್ಲಿ ಟ್ರ್ಯಾಕ್ಟರ್ ಹಾಗೂ ಟ್ರಾಲಿಗಳಿಗೆ ಪೊಲೀಸ್ ಇಲಾಖೆಯಿಂದ ರೇಡಿಯಂ ಸ್ಟಿಕ್ಕರ್ ಅಳವಡಿಸಲು ಚಾಲನೆ ನೀಡುವ ಮೂಲಕ ವಾಹನ ಚಾಲಕರಿಗೆ ರಸ್ತೆ ಸುರಕ್ಷತಾ ನಿಯಮಗಳ ಜಾಗೃತಿ ಮೂಡಿಸಿ ಮಾತನಾಡಿದರು. ಪ್ರತಿಯೊಬ್ಬರ ಜೀವನವು ಅತ್ಯಮೂಲ್ಯವಾದದ್ದು. ವಾಹನಗಳ ವೇಗವು ಮಿತಿಯಲ್ಲಿ ಇರಬೇಕು. ರಾತ್ರಿ ವೇಳೆ ವಾಹನಗಳಿಗೆ ರೇಡಿಯಂ ಪ್ರತಿಫಲಕಗಳನ್ನು ಅಂಟಿಸುವುದರಿಂದ ಹಿಂಬದಿ, ಮುಂಬದಿ ವಾಹನ ಸವಾರರಿಗೆ ನಿಮ್ಮ ವಾಹನದ ಗಾತ್ರ ಗುರುತಿಸಲು ಸಾಧ್ಯವಾಗುತ್ತದೆ ಎಂದಿದ್ದಾರೆ. ಯಾರೂ ಕುಡಿದು ವಾಹನ ಚಲಾಯಿಸಬಾರದು, ವೇಗ ನಿಯಂತ್ರಣವಿರಬೇಕು. ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸಿದರೆ ದಂಡ ವಿಧಿಸಲಾಗುವುದು. ಅಲ್ಲದೆ ಕಡ್ಡಾಯವಾಗಿ ವಾಹನಗಳಿಗೆ ವಿಮೆ ಮಾಡಿಸಬೇಕು. ಚಾಲಕರು ಚಾಲನೆ ಪರವಾನಗಿಯನ್ನ ಕಡ್ಡಾಯವಾಗಿ ತೆಗೆದುಕೊಂಡಿರಬೇಕು ಎಂದು ತಿಳಿಸಿದ್ದಾರೆ.